ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಭಲ್ಲೂಕರಾಜನ ಮಾತಿನ ಹಾಗೆ ಕೃಷ್ಣ, ಸಾತ್ಯಕಿ, ಜಾಂಬವಂತಿ ಮತ್ತು ಸತ್ಯಭಾಮೆ ಎಲ್ಲರೂ ಆ ಭಲ್ಲೂಕ ಲೋಕವನ್ನು ಬಿಟ್ಟು ಈ ಇನ್ನೊಂದು ಪ್ರಪಂಚದ ಕಡೆಗೆ ಹೋಗೋಕ್ಕೆ ಅಂತ ಬರ್ತಾರೆ. ಆ ದಾರಿ ಕಾಲಕರಾಳ ದೇವನ ಆಲಯವನ್ನು ದಾಟಿ ಹೋಗಬೇಕಾಗಿರುತ್ತೆ. ಅದು ಬಹಳ ಕಡಿದಾದ ಸ್ಥಳ ಮತ್ತು ತುಂಬ ಭಯಂಕರವಾದ ಸ್ಥಳ ಆಗಿರುತ್ತೆ. ಆ ಆಲಯ ಹತ್ತಿರಕ್ಕೆ ಇವರೆಲ್ಲರೂ ಬಂದು ತಲುಪಿರ್ತಾರೆ. ಆಗ ಸಾತ್ಯಕಿಯ ಕೈಯಿಂದ ಅಜೇಯವಾದ ಧನಸ್ಸು ಮತ್ತು ಬಾಣಗಳನ್ನು ಕೃಷ್ಣ ತಗೊಳ್ತಾನೆ. ಆ ಬಾಣಗಳ ತುದಿಗೆ ಲೋಹ ಇರುತ್ತೆ. ಆಗ ಸತ್ಯಭಾಮೆ ಹೇಳ್ತಾಳೆ, ಪ್ರಭು ಅಲ್ಲಿ ನನಗೇನೋ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು ತುಂಬ ಭಯದಿಂದ ಕಣ್ಣನ್ನು ಅಗಲಿಸಿ ಆ ಜಾಡು ಕೆಳಕ್ಕೆ ಕೊಳ್ಳಕ್ಕೆ ಇಳಿತಿದ್ದ ಸ್ಥಳದ ಕಡೆಗೆ ಅವಳು ಬೆರಳು ಮಾಡಿ ತೋರಿಸ್ತಾಳೆ. ಸತ್ಯಭಾಮೆ ತೋರಿಸಿದ ಕಡೆಗೆ ಕೃಷ್ಣ ನೋಡ್ತಾನೆ. ಅಲ್ಲಿ ಒಂದು ತುಂಬ ದೊಡ್ಡದಾದ ಒಂದು ಕರಿ ಬಣ್ಣದ ಹಾವು ಇರುತ್ತೆ. ಸುಮಾರು 30-40 ಮೊಳದಷ್ಟು ಉದ್ದ ಇರುತ್ತೆ. ಅವರು ಹೋಗಬೇಕಾಗಿದ್ದ ದಾರಿ ಮೇಲೆ ಮಲಕ್ಕೊಂಡು ತನ್ನ ಮೂತಿಯನ್ನು ನಿಧಾನವಾಗಿ ಅತ್ತ ಇತ್ತ ಅದು ಆಡಿಸ್ತಾ ಇರುತ್ತೆ. ಪೊದೆಗಳ ಹಿಂದೆ ನಾಲ್ಕು ಜನರನ್ನು ಕಂಡು ಅದು ಸಿಟ್ಟು ಮಾಡಿಕೊಂಡು ಭೀಕರವಾಗಿ ತನ್ನ ತಲೆಯನ್ನು ಮೇಲಕ್ಕೆ ಎತ್ತುತ್ತೆ. ಅದರ ಹಲವು ಸೀಳಿನ ಅರಿಶಿನ ಬಣ್ಣದ ನಾಲಿಗೆ ಬಾಯಿಂದ ಹೊರಗೆ ಒಳಗಡೆ ಆಡಿಸ್ತಾ ಇರುತ್ತದು. ರೋಹಿಣಿ ಕಣ್ಣನ್ನು ಕಟ್ಟಿಬಿಟ್ಟಿರ್ತಾರೆ ಅವರು. ಆದರೂ ಕೂಡ ಅವಳು ಭಯದಿಂದ ಕಿರಿಚಿಕೊಳ್ತಾ ಇರ್ತಾಳೆ. ನೆಲದ ಮೇಲೆ ಬಿದ್ದು ನಮಸ್ಕಾರ ಮಾಡ್ತಾಳೆ. ಸರ್ವಶಕ್ತ ಸದಾ ಭಯಂಕರ ಕಾಲಕರಾಳ ದೇವ, ನಮ್ಮನ್ನು ಕಾಪಾಡು ಅಂತ ಬೇಡ್ಕೊತಿರ್ತಾಳೆ. ಇನ್ನು ಅವಳ ಧ್ವನಿಯನ್ನು ಕೇಳಿ ಸತ್ಯಭಾಮೆಗೂ ಕೂಡ ಕಣ್ಣು ತೆರೆದೇ ಇರೋಕ್ಕೆ ಆಗೋದಿಲ್ಲ. ಮುಚ್ಕೊಂಡ್ಬಿಡ್ತಾಳೆ ಅವಳು ಕೂಡ. ನಮ್ಮನ್ನು ನೋಡಿಬಿಟ್ನೋ ಏನೋ ಈ ದೇವ, ಏನಾಯಿತೋ ಏನಾಗುತ್ತೋ ಅನ್ನೋ ಒಂದು ಆತಂಕ ಸತ್ಯಭಾಮೆನನ್ನು ಕಾಡಲಿಕ್ಕೆ ಶುರುವಾಗುತ್ತೆ. ಆಗ ಸಾತ್ಯಕಿ ಹೇಳ್ತಾನೆ, ದೇವಾದಿ ದೇವ, ಇದು ಆದಿಶೇಷ ಅನಂತ ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಈ ಮೂರು ಲೋಕವನ್ನು ಎತ್ತಿ ಹಿಡಿದಿರೋದು ಆದಿಶೇಷ ಅನಂತ. ಆದರೆ ಇದೇನಿದು, ಅವನ ದರ್ಶನ ಆಗಿದ್ದು ನಮ್ಮ ಅದೃಷ್ಟ. ಈಗ ನೋಡಿ, ನೀವೆಲ್ಲರೂ ನಿಶ್ಚಲವಾಗಿ ಸದ್ದಿಲ್ಲದೆ ನಿಂತ್ಕೊಳ್ಳಿ. ನೀವು ಒಂದು ಸ್ವಲ್ಪ ಅಲ್ಲಾಡಿದ್ರೆ ಅಥವಾ ಮಾತಾಡಿದ್ರೆ ತಕ್ಷಣ ನೀವು ಆ ಹಾವಿನ ಬಾಯಿಯೊಳಗೆ ಹಾರ್ಕೊಂಡು ಬಿಡ್ತೀರಾ, ಅಂದರೆ ಅದು ನಿಮ್ಮನ್ನು ಸೆಳ್ಕೊಂಡು ಬಿಡುತ್ತೆ ಅಂತ ಹೇಳ್ಬಿಟ್ಟು ಕೃಷ್ಣ ಹೇಳ್ತಾನೆ. ಕೃಷ್ಣನ ಜೊತೆಯಲ್ಲಿ ಸತ್ಯಭಾಮೆ ನಿಂತ್ಕೊತಾಳೆ. ಅವಳಿಗೇನೆಂದರೆ ಕೃಷ್ಣನನ್ನು ಏನಾದರೂ ಹಾವು ನುಂಗಿದ್ರೆ ತಾನು ಕೂಡ ಆ ಸಮಯದಲ್ಲಿ ತಕ್ಷಣ ಕೃಷ್ಣನ ಜೊತೆಗೆ ಹೋಗ್ಬಿಡಬೇಕು, ಆ ಕಾಲಕರಾಳ ಭಗವಂತ ತನ್ನನ್ನು ನುಂಗಲಿ ಅನ್ನೋ ಒಂದು ಅವಳಿಗೆ ಆಸೆ ಇರುತ್ತೆ. ಏಕೆಂದರೆ ಯಮಪುರಿಗೆ ಕೃಷ್ಣ ಪ್ರಯಾಣ ಮಾಡುವಾಗ ಅವನನ್ನು ಬಿಟ್ಟು ಇರೋಕ್ಕೆ ಅವಳಿಗೆ ಇಷ್ಟ ಇರೋದಿಲ್ಲ. ಇನ್ನು ಆ ಪೊದರುಗಳನ್ನು ಬಿಟ್ಟು ಅವ್ರು ಹೋಗಬೇಕಾಗಿದ್ದ ಜಾಡಿನ ಕಡೆಗೆ ಮುಂದುವರಿತಾನೆ ಕೃಷ್ಣ. ಅದನ್ನು ನೋಡಿ ಸತ್ಯಭಾಮೆ ಮತ್ತು ಸಾತ್ಯಕಿಯರ ಹೃದಯ ಕುಸಿದು ಹೋಗುತ್ತೆ. ಕೃಷ್ಣ ಆ ಕಾಲಕರಾಳ ಭಗವಂತನನ್ನು ಎದುರಿಸಿ ನಿಂತ್ಕೋತಾನೆ. ತನ್ನ ಕಣ್ಣಿನಿಂದ ಒಂದೇ ಸಮನೆ ಅಜೇಯವಾದ ಕಾಂತಿಯನ್ನು ಬೀರ್ತಾ ನೋಡ್ತಾ ನಿಂತ್ಕೋತಾನೆ. ಇನ್ನು ಸಾತ್ಯಕಿ ಸತ್ಯಭಾಮೆಯರು ದಂಗು ಬಡಿದ ಹಾಗೆ ಅದನ್ನೇ ನೋಡ್ತಾ ಇರ್ತಾರೆ. ಕೃಷ್ಣ ಕೈಯಲ್ಲಿ ಬಿಲ್ಲನ್ನು ಹಿಡ್ಕೊಳ್ತಾನೆ. ಅದೇನೋ ರಾಜದಂಡ ಅನ್ನೋ ಹಾಗೆ ಆ ಜಾಡಿನಲ್ಲಿ ನಿಶ್ಚಲವಾಗಿ ನಿಂತಿರ್ತಾನೆ. ಆಗ ಅವನ ಸುತ್ತಲೂ ಏನೋ ಒಂದು ಕಾಂತಿ ಬೆಳಗೋಕ್ಕೆ ಶುರುವಾಗುತ್ತೆ. ಅವನ ಮುಖದಿಂದ ಒಂದು ಅದ್ಭುತವಾದ ಪ್ರಕಾಶ ಕೂಡ ಹೊರಗಡೆ ಹೊರಡೋಕ್ಕೆ ಶುರುವಾಗುತ್ತೆ. ಅಧಿಕಾರವಾಣಿಯಿಂದ ಕೃಷ್ಣ ಹೇಳ್ತಾನೆ, ಸಾವಿರ ಹೆಡೆಯ ಆದಿಶೇಷ ಆದರೆ ನೀನು ಮೂರು ಲೋಕ ಹೊತ್ತ ಶೇಷ, ಕೊನೆಯೇ ಇರದ ಕಾಲ, ಪ್ರಳಯ ಕಾಲ ಎಲ್ಲ ನೀನೇ ಅನ್ನೋದಾದರೆ ನಮಗೆ ದಾರಿ ಬಿಡು ಅಂತ ಹೇಳಿಬಿಟ್ಟು ತನ್ನ ಶಕ್ತಿ ತುಂಬಿದ ಕಣ್ಣುಗಳಿಂದ ಆ ಕಾಲಕರಾಳ ಭಗವಂತನನ್ನು ಕೃಷ್ಣ ನೋಡ್ತಾ ಇರ್ತಾನೆ. ಇನ್ನು ಆ ಕಾಲಕರಾಳ ಭಗವಂತ ಕೂಡ ಕೃಷ್ಣನ ಕಡೆಗೇನೆ ದಿಟ್ಟಿಸಿ ನೋಡ್ತಾ ಇರುತ್ತೆ. ಕೆಲವು ಸಲ ಮಣಿ ಮಣಿದು ಆ ಜಾಡಿಗೆ ಅಡ್ಡಲಾಗಿ ಮಲಗಿಬಿಡುತ್ತೆ. ಆಮೇಲೆ ಆ ದೊಡ್ಡ ಹಾವೇನು ಮಾಡುತ್ತೆ, ತನ್ನ ದಪ್ಪವಾದ ಮೈಯನ್ನು ಸಿಂಬೆ ಸುತ್ತಿ ನೆಟ್ಟಿಗೆ ನಿಂತ್ಕೊಳ್ಳುತ್ತೆ. ಅದರ ತಲೆ ಹಿಂದಕ್ಕೂ ಮುಂದಕ್ಕೂ ತೂಗಾಡ್ತಾ ಇರುತ್ತೆ. ಭಯಂಕರವಾಗಿ ಅದು ಬುಸ್ಕುಟ್ತಾ ಇರುತ್ತೆ. ಇನ್ನೇನು ಈ ಕರಾಳ ದೇವತೆ ತನ್ನ ಬಾಯಿ ತೆರೆದು ಕೃಷ್ಣನನ್ನು ನುಂಗಿಬಿಡುತ್ತೆ. ತನಗೆ ದ್ವಾರಕೆಗೆ ಹಿಂತಿರುಗಿ ಹೋಗೋಕ್ಕೆ ಮನಸ್ಸಿಲ್ಲ. ಆ ಕರಾಳ ದೇವತೆಗೆ ತನ್ನನ್ನು ತಾನು ಸಮರ್ಪಿಸ್ಕೊಳ್ಳೋಕ್ಕೆ ಇದು ಸುಸಮಯ ಅಂತ ಸತ್ಯಭಾಮೆ ಯೋಚನೆ ಮಾಡ್ಕೊಳ್ತಾಳೆ. ಅವಳ ಕೈ ಕಾಲೆಲ್ಲ ನಡುಗ್ತಾ ಇರುತ್ತೆ. ಅವಳ ಮುಖ ಪ್ರತಿಯೊಂದೂ ಕಣ್ಣು ಎಲ್ಲನೂ ಆ ಕರಾಳ ದೇವತೆ ಕಡೆಗೆ ನೆಟ್ಟಿರುತ್ತೆ. ಕರಾಳ ದೇವತೆ ಪ್ರಭುವಿನ ಬದಲು ನನ್ನನ್ನು ಅರ್ಪಿಸ್ಕೋ ಅಂತ ಮೌನವಾಗಿ ಪ್ರಾರ್ಥನೆ ಮಾಡ್ತಾಳೆ. ಆ ಕಾಲದೇವತೆ ವಿಷದೃಷ್ಟಿಯಿಂದ ಕೃಷ್ಣನನ್ನು ಕಂಡು ಬುಸುಕೊಟ್ಟುತ್ತೆ. ಆಗ ಆ ಹಿಂದೆ ಇದ್ದ ಪೊದೆಯಿಂದ ಭಾಮೆ ಹೊರಗೆ ಬರ್ತಾಳೆ. ಅವಳ ಮನಸ್ಸಲ್ಲಿ ಏನಿರುತ್ತೆ ಅನ್ನೋ ವಿಚಾರ ಕೃಷ್ಣನಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವಳ ಉದ್ದೇಶ ಕೂಡ ಅವನಿಗೆ ಸ್ಪಷ್ಟವಾಗಿ ಗೊತ್ತಾಗೋಗಿರುತ್ತೆ. ಆದರೂ ಕೂಡ ಅವನು ಕಾಲದೇವತೆಯ ಮೇಲೆ ತನ್ನ ದೃಷ್ಟಿಯನ್ನು ತಿರುಗಿಸೋದಿಲ್ಲ, ತನ್ನ ಮುಖವನ್ನು ತಿರುಗಿಸೋದಿಲ್ಲ, ತನ್ನ ನಿಲುವನ್ನು ಬದಲಾಯಿಸೋದಿಲ್ಲ. ಜೊತೆಗೆ ಅವಳ ಕೈಯನ್ನು ಗಟ್ಟಿಯಾಗಿ ತಿರುವಿ ಹಿಂದಕ್ಕೆ ನೂಕ್ತಾನೆ. ನೋಡು, ನೀನು ವೀರಪತ್ನಿ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ವಾ, ನೀನು ವೀರಪತ್ನಿ ಆಗಬೇಕು ಅಂದರೆ ನಾನು ಮೊದಲು ವೀರ ಆಗಬೇಕಲ್ವಾ ಅಂತೇಳಿ ಹೇಳ್ತಾನೆ. ಅವನು ನೂಕಿದ ರಭಸಕ್ಕೆ ಅವಳು ಬಿದ್ದು ಹೋಗ್ತಾಳೆ. ಆದರೆ ಅವಳ ನರನರಗಳಲ್ಲಿಯೂ ಕೂಡ ಆನಂದ ತುಂಬಿ ಉಕ್ಕಿ ಹರಿಯುತ್ತೆ. ಅಂದರೆ ತಾನು ವೀರ ಆಗಬೇಕು, ನಾನು ವೀರಪತ್ನಿ ಆಗಬೇಕು ಅಂದರೆ ಅವನು ನನ್ನನ್ನು ಮದುವೆ ಮಾಡ್ಕೊಂಡೋಕ್ಕೆ ಒಪ್ಕೊಂಡಿದ್ದಾನೆ ಅನ್ನೋ ಒಂದು ಆನಂದ ಅವಳಿಗೆ ತುಂಬಿ ಹರಿಯುತ್ತೆ. ಸರಿ, ಇವರು ಕಾದು ನಿಂತ್ಕೊಳ್ತಾರೆ. ಒಂದು ಯುಗವೇ ಕಳೀತಾ ಅನ್ನೋ ಹಾಗೆ ಅವ್ರಿಗೆ ಅನ್ಸೋಕ್ಕೆ ಶುರು ಆಗುತ್ತೆ. ಆ ಕಪ್ಪು ದೇವತೆಯನ್ನು ಎದುರಿಸಿ ಕೃಷ್ಣ ನಿಶ್ಚಲವಾಗಿ ಬಂಡೆಕಲ್ಲಿನಾಗಿ ನಿಂತಿರ್ತಾನೆ. ಆ ನಾಗದೇವತೆ ಕೂಡ ವಿಷದೃಷ್ಟಿಯಿಂದ ಅವನ ಕಡೆ ನೋಡ್ತಲೇ ಇರುತ್ತೆ. ಇಬ್ಬರೂ ಕೂಡ ಅಲ್ಲಾಡೋದಿಲ್ಲ. ಕಾಲ ನಿಧಾನವಾಗಿ ಕಳೆದು ಹೋಗುತ್ತೆ. ಇಬ್ಬರಲ್ಲಿ ಒಬ್ಬರು ಅಲ್ಲಾಡದೆ ನಿಂತಿರೋದು ಈ ಸುತ್ತ ಇದ್ದ ಮೂರು ಜನಕ್ಕೆ ತುಂಬ ಆತಂಕ ಉಂಟು ಮಾಡುತ್ತೆ. ಆಮೇಲೆ ಆ ನಾಗ ಕೃಷ್ಣನ ಕಡೆಗೆ ಮುಂದಕ್ಕೆ ಬರುತ್ತೇನೋ ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಅದು ಮುಂದೆ ಬರೋದಿಲ್ಲ. ಆ ಬೋಗುಣಿಯ ಅಂಚಿನಲ್ಲಿ ಅದರ ಮಧ್ಯದಲ್ಲಿದ್ದ ರಂಧ್ರದ ಕಡೆಗೆ ಅದು ಸರಿದು ಹೋಗುತ್ತೆ. ಆ ರಂಧ್ರದಿಂದ ಮರಳುತ್ತಾ ಇದ್ದಂತಹ ನೀರು ಬಿಸಿ ಬಿಸಿ ಆವಿಯನ್ನು ಮೇಲಕ್ಕೆ ತೂರ್ತಾ ಇರುತ್ತೆ. ಅಂದರೆ ಅದು ಬಿಸಿ ನೀರಿನ ಬುಗ್ಗೆ ಇದ್ದಂತಹ ಒಂದು ಗುಹೆ ಆಗಿರುತ್ತೆ. ಇವರಿಗೆ ಆತಂಕ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನೂ ಉಸಿರು ಕಟ್ಟಿ ನಿರೀಕ್ಷೆ ಮಾಡ್ತಾ ಇರ್ತಾರೆ. ಆ ಅಗ್ನಿಪರ್ವತದ ಬಾಯಿಗೆ ಆ ಕಾಲದೇವತೆ ಹೋಗಿದ್ದನ್ನು ನೋಡ್ತಾರೆ. ಅದರ ತಲೆ ಅದರೊಳಗೆ ಮಾಯ ಆಗುತ್ತೆ. ಆಮೇಲೆ ನಿಧಾನವಾಗಿ ಆ ಹಾವಿನ ಕರಿ ಮತ್ತು ಹಳದಿ ಪಟ್ಟಿಯ ಉದ್ದನೆ ಮೈ ಹೋಗೋಕ್ಕೆ ಪ್ರಾರಂಭ ಆಗುತ್ತೆ. ಆಮೇಲೆ ಆ ಕರಾಳ ದೇವತೆಯ ಗುರುತು ಕೂಡ ಅಲ್ಲಿ ಉಳಿಯೋದಿಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಆ ಅಗ್ನಿಪರ್ವತದ ಬಾಯಿಯಿಂದ ಏನೋ ನೀರೊಳಗೆ ಬಿದ್ದ ದೊಡ್ಡ ಸದ್ದು ಕೇಳುತ್ತೆ. ಅಂದರೆ ಆ ಪರ್ವತದ ಅಡಿಯಲ್ಲಿ ಕುದೀತಿದ್ದ ನೀರೊಳಗೆ ಆ ಹಾವು ಮೆಲ್ಲಗೆ ಸರಿದು ಹೋಗಿರುತ್ತೆ. ಅದು ಅದರ ಜಲಾವಾಸ, ಅದು ಅಲ್ಲಿಗದು ಹಿಂತಿರುಗಿ ಹೊರಟೋಗುತ್ತೆ. ಇನ್ನು ಈ ಕಡೆ ಸಾತ್ಯಕಿ ಕಡೆಗೆ ತಿರುಗ್ತಾನೆ ಕೃಷ್ಣ. ಸಾತ್ಯಕಿ, ಈ ಕುಡುಗೋಲನ್ನು ಹಿಡ್ಕೋ, ನೀನು ಮತ್ತು ಸತ್ಯಭಾಮೆ ಇದರ ಆಸರೆಯಿಂದ ಭದ್ರವಾಗಿ ನಿಂತ್ಕೊಳ್ಳಿ, ಭಾಮೆಯನ್ನು ಕೈ ಬಿಡಬೇಡ ನೀನು, ನಾನು ರೋಹಿಣಿಯನ್ನು ಎತ್ಕೊಂಡು ಬರ್ತೀನಿ. ಈ ಜಾಡಿನ ಮೇಲೆ ಮಲ್ಕೊಂಡು ಹೊರಳಾಡ್ತಿದ್ದಾಗ ಆ ದೇವತೆ ಮೈಯಿಂದ ಒಂದು ರೀತಿಯ ಲೋಳೆ ಒಸರಿದೆ, ಅದನ್ನು ತುಳಿದ್ರೆ ನಾವು ಜಾರಿ ಬೀಳ್ತೀವಿ, ಹುಷಾರು ಅಂತ ಹೇಳಿಬಿಟ್ಟು ಹೇಳ್ತಾನೆ. ಅವರು ನಿಧಾನವಾಗಿ ಎಚ್ಚರಿಕೆಯಿಂದ ಕಾಲು ಮುಂದಕ್ಕೆ ಇಡ್ತಾ ಇರ್ತಾರೆ. ಆಗ ಒಂದು ತೀರಾ ಚಿರಪರಿಚಿತವಾದ ಧ್ವನಿ ಹತ್ತಿರದಲ್ಲಿ ಕೇಳುತ್ತೆ. ಏನದು ಅಂತ ಗಮನಿಸಿದಾಗ ಅದು ಬೆಕ್ಕಿನ ಮಿಯಾವ್ ಮಿಯಾವ್ ಅನ್ನೋ ಧ್ವನಿ. ತನ್ನ ಮರಿಯನ್ನು ಬಾಯಲ್ಲಿ ಕಚ್ಚಿಕೊಂಡು ಊರಿ ಆ ಕಡಿದಾದ ಜಾಡನ್ನು ಹತ್ತಿ ಇವರು ಇದ್ದ ಹತ್ತಿರಕ್ಕೆ ಬರ್ತಾ ಇರುತ್ತೆ. ಎಲ್ಲರಿಗೂ ಅವುಗಳನ್ನು ನೋಡಿ ಸಂತೋಷ ಆಗುತ್ತೆ. ಊರಿ ತನ್ನ ಮರಿಯನ್ನು, ಅಂದರೆ ಈ ಮರಿ ಭಾತೃಪುತ್ರ ಭಲ್ಲೂಕವನ್ನು ಹಿಂಬಾಲಿಸಿ ಆ ಭಲ್ಲೂಕ ರಾಜನ ಗುಹೆಗೆ ಹೋಗಿರುತ್ತೆ. ಈ ಊರಿ ಏನು ಮಾಡಿರುತ್ತೆ, ನಿಧಾನವಾಗಿ ಹೋಗಿ ಆ ತುಂಟ ಮರಿಯನ್ನು ಎತ್ಕೊಂಡು ಇವರ ಹೆಜ್ಜೆಯ ಜಾಡನ್ನು ಅನುಸರಿಸಿ ಈ ಗುಹೆ ಕಡೆಗೆ ಬಂದಿರುತ್ತೆ. ಇನ್ನು ವಿನಿಯನ್ನು ಕೆಳಗೆ ಹಾಕಿ ಊರೇ ತನ್ನ ಯಜಮಾನಿ ಭಾಮೆ ಹತ್ತಿರಕ್ಕೆ ಓಡಿ ಹೋಗುತ್ತೆ. ಅವಳು ಅದನ್ನು ಕೈಯಲ್ಲಿ ಎತ್ಕೊಂಡು ಅಪ್ಕೊಳ್ತಾಳೆ. ಆ ಮರಿ ಹಿಗ್ಗಿನಿಂದ ಮಿಯಾವ್ ಮಿಯಾವ್ ಅಂದ್ಕೊಂಡು ಕೃಷ್ಣ ನಿಂತಿದ್ದ ಹತ್ರಕ್ಕೆ ಹೋಗಿ ಅವನ ಕಾಲನ್ನು ನೆಕ್ಕತ್ತೆ.
ಪ್ರಭು, ಮಿನಿಯನ್ನು ನೋಡಬಾರ್ದೆ, ಅದು ನಿಮ್ಮ ಗುಲಾಮ ಅಂತ ಹೇಳಿಬಿಟ್ಟು ಸತ್ಯಭಾಮೆ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಎಂಥ ದುರದೃಷ್ಟ ನೋಡು ನಂದು, ನಾನೇನು ಮಾಡಬೇಕು, ನಾನಿಲ್ಲದೆ ಈ ಮಿನಿ ನಡೆಯೋದಿಲ್ಲ, ತನ್ನ ಮರಿ ಇಲ್ಲದೆ ಊರಿ ನಡೆಯೋ ಹಾಗಿಲ್ಲ, ಇನ್ನು ನೀನು ಊರಿಯನ್ನು ಬಿಟ್ಟಿರಲಾರೆ, ಅಂದರೆ ನಿನ್ನನ್ನು ನಾನು ಮದುವೆ ಆಗಲೇಬೇಕು, ಆಯಿತು ನಿನಗಿಷ್ಟ ಇರಲಿ ಬಿಡಲಿ, ನಾನು ನಿನ್ನನ್ನು ಮದುವೆ ಆಗಲೇಬೇಕು ಇವಾಗ, ಹಾಗಾಗಿದೆ ಪರಿಸ್ಥಿತಿ ಅಂಥೇಳಿ ನಗ್ತಾನಂತೆ. ಅಲ್ಲಿಗೆ ಇವರು ಕ್ಷೇಮವಾಗಿ ಆ ಕಾಲಕರಾಳ ದೇವನ ಒಂದು ಪರ್ವತವನ್ನು ದಾಟಿ ಹೊರಗಡೆಗೆ ಬರ್ತಾರೆ. ಇನ್ನು ಈ ಕಡೆ ದ್ವಾರಕೆಗೆ ಬರೋಣ. ದ್ವಾರಕೆಯಲ್ಲಿ ಸತ್ರಾಜಿತ್ ಬೆಳಗ್ಗೆ ಏಳೋ ಹೊತ್ತಿಗೆ ಆಗಲೇ ಮಧ್ಯಾಹ್ನ ಆಗಿರುತ್ತೆ. ರಾತ್ರಿ ಎಲ್ಲ ನಿದ್ದೆಗೆಟ್ಟಿರೋದ್ರಿಂದ ಅವನಿಗೆ ಬೆಳಗ್ಗೆ ಬೇಗ ಎಚ್ಚರಿಕೆ ಆಗಿರೋದಿಲ್ಲ. ಎದ್ದೇಳ್ತಾನೆ, ಎದ್ದು ಕಣ್ಣನ್ನು ಹೊಸಕೊಳ್ತಾನೆ, ಹಿಂದೆ ನಡೆದಿದ್ದನ್ನೆಲ್ಲವನ್ನು ನೆನೆಸ್ಕೊಳ್ತಾನೆ. ಕಳೆದ ಕೆಲವು ವಾರಗಳಲ್ಲಿ ಅವನು ಬೇರೆ ಮನುಷ್ಯನೇ ಆಗೋಗಿರ್ತಾನೆ. ತನ್ನನ್ನೇ ತಾನು ಗುರುತಿಸೋ ಹಾಗೆ ಕೂಡ ಇಲ್ಲದೆ ಅವನು ಬದಲಾಗ್ಬಿಟ್ಟಿರ್ತಾನೆ. ನಿದ್ದೆ ಪೂರಾ ಹೊರಟೋಗಿರುತ್ತೆ. ಬೆಳಗಿನ ಜಾವ ನಸುಕಲ್ಲಿ ಏನೋ ಸ್ವಲ್ಪ ನಿದ್ದೆ ಬರೋದು, ಸ್ವಲ್ಪ ಜಂಪ್ ಹತ್ತಿದ್ರೂ ಸಾಕು, ಬರೀ ಕನಸು, ಎಲ್ಲ ಭಯಂಕರವಾದ ಕನಸುಗಳು ಈ ಥರ ಆಗ್ತಾ ಇರುತ್ತೆ. ಅವನಿಗೆ ಹಸಿವು ಕೂಡ ಆಗ್ತಿರೋದಿಲ್ಲ. ಮಾತಾಡಿದ್ದಕ್ಕೆಲ್ಲ ಎಲ್ಲರ ಮೇಲೂ ರೇಗ್ತಾ ಇರ್ತಾನೆ. ತನ್ನ ಹೆಂಡತಿ ಮತ್ತು ಮಕ್ಕಳ ಮುಖವನ್ನು ಕಂಡರೂ ಕೂಡ ಅವನಿಗೆ ಸಿಟ್ಟು ಬರ್ತಾ ಇರುತ್ತೆ. ನಿದ್ದೆಯಲ್ಲಿರಲಿ ಎಚ್ಚರಿಕೆಯಲ್ಲಿರಲಿ ಕೆಲವು ವಾರಗಳ ಹಿಂದೆ ನಡೆದ ಘಟನೆಗಳ ನೆನಪು ಅವನನ್ನು ತುಂಬ ಹಿಂಸೆ ಮಾಡಿಸ್ತಾ ಇರುತ್ತೆ. ಈ ಎಲ್ಲವನ್ನು ಮೀರಿ ತಾನು ಇರಬೇಕು ಅಂತ ಅಂದ್ಕೊಳ್ತಿರ್ತಾನೆ, ಆದರೆ ಅದು ಅವನ ಕೈಯಲ್ಲಿ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಅವನಿಗೆ ಸದಾ ಒಂದೇ ಚಿತ್ರ ಕಣ್ಮುಂದೆ ಬರ್ತಾ ಇರುತ್ತೆ. ಕೃಷ್ಣ ಶಮಂತಕವನ್ನು ಕೇಳ್ದ, ಕೃಷ್ಣನ ಕತ್ತನ್ನು ಹಿಸ್ಕಕ್ಕೆ ಅಂತ ತಾನು ಹೋದೆ, ಆಗಲಿಲ್ಲ. ಆಮೇಲೆ ಉಗ್ರಸೇನ ರಾಜನ ಹತ್ರಕ್ಕೆ ಹೋದೆ, ಕೃಷ್ಣ ಮಣಿಯನ್ನು ಕದ್ದಿದ್ದಾನೆ, ಅವನನ್ನು ಶಿಕ್ಷಿಸ್ರಿ ಅಂತ ತಾನು ಕೇಳಿಕೊಂಡ. ಆಗ ಶಮಂತಕವನ್ನಾದರೂ ತರ್ತೀನಿ, ಇಲ್ಲ ಆತ್ಮಾರ್ಪಣೆಯನ್ನು ಮಾಡ್ಕೊಳ್ತೀನಿ ಅಂತ ಕೃಷ್ಣ ಪ್ರತಿಜ್ಞೆ ಮಾಡ್ದ. ಇನ್ನು ತನ್ನ ಮುದ್ದಿನ ಮಗಳಾದ ಸತ್ಯಭಾಮೆ ಎಷ್ಟು ದ್ರೋಹ ಮಾಡಿದ್ಲು, ನಾಚಿಕೆಗೆಟ್ಟಂತಹ ಅಸಹ್ಯವಾದ ತರುಣಿಯವಳು. ಸತ್ಯಕ ತನ್ನ ಮಗಳನ್ನು ಬೇಡ ಅಂತಂದ. ಆ ಜಂಬಕ್ಕೋಸ್ಕರ ಅವನನ್ನು ಏನಾದರೂ ಮಾಡಿ ಶಿಕ್ಷಿಸಬೇಕು ಅಂತ ತಾನು ಯೋಚನೆ ಮಾಡಿದ್ದೆ. ಆದರೆ ಅವಳು ಸಾತ್ಯಕಿಯನ್ನು ಕಟ್ಟಿಕೊಂಡು ಎಲ್ಲೋ ಓಡಿ ಹೋಗ್ಬಿಟ್ಲು. ತಾನು ಅಂದ್ಕೊಂಡಿದ್ದನ್ನೆಲ್ಲವನ್ನು ಅವಳು ಕೆಡಿಸ್ಬಿಟ್ಲು, ಅವಮಾನ ಮಾಡಿದ್ಲು. ಈ ಅವಮಾನವನ್ನು ತನ್ನ ಕೈಲಿ ತಡೆಯೋಕ್ಕೆ ಸಾಧ್ಯನೇ ಆಗ್ತಾ ಇಲ್ವಲ್ಲ ಅಂತ ಅಂದ್ಕೊಳ್ತಾ ಇರ್ತಾನೆ. ಸೂರ್ಯ ಭಗವಾನ್ ತನಗೆ ಅಂತ ಕೊಟ್ಟಿದ್ದ ಶಮಂತಕ ಮಣಿಗೆ ಎಷ್ಟೆಲ್ಲ ವಿಚಿತ್ರಗಳ ಘಟನೆಗಳು ನಡೆದು ಹೋದವು. ಕೃಷ್ಣ ಆ ಮಣಿಯನ್ನು ಕದೀದಿರೋ ಹಾಗೆ ಮಾಡಬೇಕು ಅಂದ್ಬಿಟ್ಟು ತಾನು ಪವಿತ್ರ ಗುಹೆಯಲ್ಲಿ, ಅಂದರೆ ತಾನು ಸೂರ್ಯ ಭಗವಾನನನ್ನು ಪೂಜೆ ಮಾಡ್ತಿದ್ದಂತಹ ಸ್ಥಳದಲ್ಲಿ ಕ್ಷೇಮವಾಗಿ ಇಟ್ಬಿಟ್ಟು ಬಾ ಅಂತ ತಮ್ಮನ್ನು ಕಳಿಸ್ದೆ. ಆದರೆ ಆ ಪ್ರಸೇನ ಸಿಂಹದ ಕೈಯಲ್ಲಿ ಸತ್ತ ಅಂತ ಉಳಿದ ಆಳುಗಳು ಬಂದು ಹೇಳಿದ್ರು. ಆಗ ತಾನು ತನ್ನ ಮಗ ಭಂಗಕಾರ ಇಬ್ಬರು ಅಡವಿಗೆ ಹೋಗಿದ್ದರು. ಅಲ್ಲಿ ನೋಡಿದ್ದು ಎಷ್ಟು ಭಯಂಕರವಾದ ದೃಶ್ಯ. ಅಲ್ಲಿ ತನ್ನ ತಮ್ಮನ ಹೆಣ ಬರೀ ಅಸ್ಥಿಪಂಜರ ಆಗಿತ್ತು. ಅದಕ್ಕೆ ಅಲ್ಲೊಂದಿಲ್ಲೊಂದು ಮಾಂಸಖಂಡ ಅಂಟ್ಕೊಂಡಿದ್ದವು. ಹಸಿದ ಹದ್ದುಗಳು ಆ ಹೆಣದ ಮೇಲೆ ತಿರುಗಿ ತಿರುಗಿ ಸುತ್ತಿದ್ವು. ಅದನ್ನೆಲ್ಲ ನೋಡಿ ಸತ್ರಾಜಿತನಿಗೆ ಎದೆ ಒಡೆದು ಹೋಗಿತ್ತು. ತಮ್ಮನ ಹೆಣದ ಅವಶೇಷವನ್ನು ದ್ವಾರಕೆಗೆ ತರೋಕ್ಕೂ ಕೂಡ ಅವನಿಗೆ ಧೈರ್ಯ ಆಗೋದಿಲ್ಲ. ಆ ಎಲುಬಿನ ಗೂಡನ್ನು ಅಲ್ಲೇ ಹೂತು ಬಿಡ್ತಾನೆ. ಆಳು ಬಂದು ಹೇಳಿದ್ದೆಲ್ಲ ನಿಜವೇ ಆಗಿದೆ. ಪ್ರಸೇನನನ್ನು ಸಿಂಹ ಕೊಂದಿದೆ. ಶಮಂತಕ ಮಣಿಗಾಗಿ ಅವನು ಹುಡುಕಾಡ್ತಾನೆ, ಅದು ಸಿಕ್ಕೋದಿಲ್ಲ. ಅಲ್ಲಿ ಸಿಕ್ಕೋದು ಪ್ರಸೇನನ ಅಮೂಲ್ಯವಾದ ನಡುಕಟ್ಟು ಮತ್ತು ಅವನ ಒಡವೆಗಳಷ್ಟೇ. ಅದು ಕೂಡ ಯಾರೋ ಅಲ್ಲಿ ಹೂತಿಟ್ಟಿರ್ತಾರೆ. ಇವೆಲ್ಲ ಅವನಿಗೆ ಸಿಕ್ಕಿರುತ್ತೆ. ಇದನ್ನೆಲ್ಲ ಸತ್ರಾಜಿತ್ ನೆನೆಸ್ಕೊಂಡು ವ್ಯಗ್ರನಾಗ್ತಾ ಇರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.